ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಸೂತಪುತ್ರ ಕರ್ಣ ಕಥೆಯ ಮೂವತ್ತಾರನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಮೂವತ್ತೇಳನೇ ಅಧ್ಯಾಯವನ್ನು ಶುರು ಮಾಡೋಣ. ಓ, ಗಂಡ ಊಟ ಮಾಡಾದ್ಮೇಲೆ ಊಟ ಮಾಡೋದಾ? ಅವ್ರು ಊಟ ಮಾಡಿ ಬಿಟ್ಟು ಎಲೆಯಲ್ಲಿ ನಾಳೆ ದಿನ ನಿನ್ನ ಗಂಡ ಸತ್ತರೆ ಅವ್ರ ಜೊತೆ ನೀನು ಚಿತೆ ಏರ್ಬಿಡು, ಸತಿ ಸಹಗಮನ ಪದ್ಧತಿ ಥರ. ನೀನು ಹಿಂಗೆ ಗಂಡ ಏನೇ ಮಾಡಿದ್ರೂ ದೇವರು ಅಂತ ಪೂಜೆ ಮಾಡ್ತಾ ಇರೋದಕ್ಕೆ ಅವರು ಈ ಮಟ್ಟಕ್ಕೆ ಬೆಳೆದಿರೋದು. ಗಂಡ ಆದವನಿಗೆ ಹೆಂಡತಿ ಮೇಲೆ ಎಷ್ಟು ಹಕ್ಕು ಅಧಿಕಾರ ಇರುತ್ತೋ ಹೆಂಡತಿಗೂ ಗಂಡನ ಮೇಲೆ ಅಷ್ಟೇ ಇರುತ್ತೆ ಎಂದಳು ಇಂದುಮತಿ. ಸತೀಧರ್ಮ ಹಾಗೆ ಹೇಳಲ್ಲ ಎಂದರು ಕೃಷ್ಣವೇಣಿ. ಬೆಂಕಿಗಾಕು ನಿನ್ನ ಸತೀಧರ್ಮನ. ಯಾವ ಸತೀಧರ್ಮ ಹೇಳಿದೆ? ಮದುವೆಯಾದ ಗಂಡಸು ಊರಲ್ಲಿರೋ ಹೆಂಗಸ್ರ ಜೊತೆ ಎಲ್ಲ ಸರಸ ಸಲಾಪ ಮಾಡು ಅಂತ ಪರನಾರಿ ಸಹೋದರ ಅನ್ನೋ ಮಾತು ಕೇಳಿಲ್ವಾ ನೀನು ಎಂದಳು ಸ್ವಲ್ಪ ಗಡುಸಾಗಿ. ನಿಮ್ಮಪ್ಪ ಹೆಂಗೆ ಅಂತ ನಿನಗಿನ್ನೂ ಗೊತ್ತಿಲ್ಲ. ಏನೋ ಮಗಳು ಅಂತ ಸ್ವಲ್ಪ ಸಲಿಗೆ ಕೊಟ್ಟಿದ್ದಾರೆ ಅಷ್ಟೇ. ಮಿತಿ ಮೀರಿದ್ರೆ ಮಗಳು ಅಂತಾನೂ ನೋಡಲ್ಲ ತಿಳ್ಕೋ ಎಂದರು ಕೃಷ್ಣವೇಣಿ. ನನಗೆಲ್ಲ ಗೊತ್ತಿದೆ, ಬದಲಾಗೋದಕ್ಕೆ ನೀನು ತಯಾರಾಗು, ನಾನು ಮಲಗ್ತೀನಿ ಎಂದು ಎದ್ದು ಕೋಣೆಗೆ ಹೋದಳು ಇಂದುಮತಿ. ಸ್ವಲ್ಪ ಸಮಯದ ನಂತರ ಮೆಲ್ಲನೆ ಎದ್ದು ಮುಂಬಾಗಿಲನ್ನು ತೆಗೆದುಕೊಂಡು ಹೊರಗೆ ಬಂದು ಮಾಮೂಲಿ ಜಾಗಕ್ಕೆ ಬಂದಳು. ಕರ್ಣ ಇವಳಿಗಾಗಿಯೇ ಕಾದಿದ್ದ. ಅವನ ಸನಿಹ ಬರುತ್ತಲೇ ಭಾವೋದ್ವೇಗದಿಂದ ಅಪ್ಪಿಕೊಂಡಳು. ಮೊದಲ ಬಾರಿ ಹೊಳೆಯ ಬಳಿ ತಬ್ಬಿದಂತೆ ಕರ್ಣನಲ್ಲಿ ಕೂಡ ಬಯಕೆಗಳ ಏರಿಳಿತ ಅವಳ ಅಪ್ಪುಗೆಯಲ್ಲಿ. ಕ್ಷಣಕಾಲ ತನ್ನನ್ನು ತಾನು ನಿಯಂತ್ರಿಸಿಕೊಂಡು ನಿಂತವನನ್ನು ನೋಡಿ ಹುಸಿ ಕೋಪದಿಂದ ಎದೆಗೂಡಿಗೆ ತುಟಿಯೊತ್ತಿದಳು ಇಂದುಮತಿ. ನಿಯಂತ್ರಣ ಕಳೆದುಕೊಂಡ ಕರ್ಣ ಕೂಡ ಬಿಗಿಯಾಗಿ ತಬ್ಬಿಕೊಂಡ. ಆದರೆ ಮುತ್ತಿಡಲು ಹಿಂದೇಟು. ಮುಟ್ಟಿದರೆ ನಲುಗುವಂತಿರುವ ಹೂವಿನ ಪಕಳೆಯಂತಹ ಹುಡುಗಿ ಇವಳು, ಮುಳ್ಳಿನಂತಿರುವ ನಾನು ಚುಚ್ಚಿದ್ರೆ ಎಂಬ ಭಾವ. ಏ ಹುಂಬ, ಒಂದು ಹೆಣ್ಣು ಇಷ್ಟ ಹತ್ರ ಬಂದು ತಬ್ಕೊಂಡ್ರೂ ಅವಳ ಮನಸ್ಸಿನಲ್ಲಿ ನನ್ನ ಬಗ್ಗೆ ಏನಿದೆ ಕೇಳಬೇಕು ಅನ್ಸಲ್ವೇನೋ ಕಾಡ್ ಮನುಷ್ಯ ಎಂದಳು ಮತ್ತಷ್ಟು ಬಿಗಿಯಾಗಿ ತಬ್ಬಿಕೊಳ್ಳುತ್ತಾ. ಒಸಿ ಉಸಿರಾಡಕ್ಕಾದ್ರೂ ಬಿಡಮ್ಮಿ, ಕಬ್ಬಣ ಕಚ್ಕಂಡಂಗೆ ಕಚ್ಕೊಂಡಿದ್ದೀಯಲ್ಲ ಎಂದ ಕರ್ಣ. ಹೌದು, ನೀನು ಅಯಸ್ಕಾಂತ, ನಾನು ಕಬ್ಬಣ, ನಮ್ಮಿಬ್ಬರನ್ನ ಯಾರೂ ದೂರ ಮಾಡೋಕ್ಕಾಗಲ್ಲ ಎನ್ನುತ್ತಾ ಅವನ ಮೀಸೆಯನ್ನೊಮ್ಮೆ ಜೋರಾಗಿ ಎಳೆದಳು. ಎಳೆದ ರಭಸಕ್ಕೆ ಕರ್ಣ ಇಂದುಮತಿಯ ಕೆನ್ನೆಗೆ ಮುತ್ತಿಟ್ಟಿದ್ದ.
ಇಬ್ಬರಿಗೂ ಮಾತು ಬೇಕನ್ನಿಸ್ಲಿಲ್ಲ. ಸ್ವಲ್ಪ ಹೊತ್ತು ಹಾಗೆ ತಬ್ಬಿಕೊಂಡೇ ಇದ್ರು. ನಿಶೆಯ ನೀರವತೆ, ಅಲ್ಲಲ್ಲಿ ಗುಯ್ಗುಡುವ ಹುಳು ಹುಪ್ಪಟೆಗಳ ಸದ್ದು, ಗಾಢ ಕತ್ತಲು, ಸುಯ್ಯೆಂದು ಬೀಸುವ ಗಾಳಿ ಎದೆ ಬಡಿಸ ಬಡಿತವನ್ನು ಕೇಳಿಸ್ತಾ ಇತ್ತು. ನಾನಿನ್ನ ಪ್ರೀತಿ ಮಾಡ್ತಿದ್ದೀನಿ ಕಣೋ ಹುಂಬ, ಈಗಲೇ ಹೇಳ್ಕೊಂಡ್ಬಿಡ್ಲಾ ಎಂದು ಇಂದುಮತಿ ಅಂದ್ಕೊಂಡ್ರೆ, ಬ್ಯಾಡ, ಪಿರುತಿ ನನ್ನ ಮನ್ಸ್ನಾಗಿರ್ಲಿ, ಆಸರೆಗೆ ಅಂಗೈ ಚಾಚಿದ್ರೆ ನೀನೇ ಬೇಕು ಅನ್ನೋದು ಬ್ಯಾಡ ಎಂದುಕೊಂಡ ಕರ್ಣ. ಮತ್ತೇನೋ ಹುಂಬ, ಇಪ್ಪತ್ತು ದಿನ ಏನು ಮಾಡಿದೆ? ನಾನು ನೆನಪಾಗಿದ್ನಾ, ಇಲ್ಲ ಕೆಲ್ಸದ ಮಧ್ಯೆ ಮರ್ತೇ ಹೋಗಿದ್ಯಾ? ಬೇಕೆಂದೇ ಕೆಣಕಿದ್ದಳು ಇಂದುಮತಿ. ನಿನ್ನ ಮರುತ್ರೆ ನಾನು ಉಸಿರಾಡೋದನ್ನೇ ಮರ್ತಂಗೆ, ಇನ್ನೊಂದು ಕಿತ ಮರ್ತಾ ಅಂತ ಅನ್ಬೇಡ ಎಂದು ಕರ್ಣ ಹೇಳಿದರೆ ಇಂದುಮತಿಗೆ ಕರ್ಣನ ಮೇಲೆ ಪ್ರೀತಿಯುಕ್ಕಿ ಕಿವಿ ಹಿಂಡಿ ತನ್ನ ಮುಖದ ಸನಿಹ ತಂದುಕೊಂಡಳು. ಒಬ್ಬರ ಉಸಿರು ಮತ್ತೊಬ್ಬರಿಗೆ ರವಾನೆಯಾಗುತ್ತಿತ್ತು. ಕತ್ತಲೆಯ ಮಧ್ಯೆ ಕೂಡ ಒಳಮನಸ್ಸಿನಿಂದ ಒಬ್ಬರ ಮುಖ ಮತ್ತೊಬ್ಬರಿಗೆ ಸ್ಪಷ್ಟವಾಗಿ ಗೋಚರವಾಗ್ತಿತ್ತು. ಬೊಗಸೆಯಲ್ಲಿ ಕರ್ಣನ ಮುಖವಿಡಿದುಕೊಂಡು ಮುಖದ ತುಂಬೆಲ್ಲ ಮುತ್ತಿನ ಮಳೆಗರೆದಳು. ಹಠಾತ್ತನೆ ಕೈಬಿಟ್ಟು ಹೇಳದೆ ಎದ್ದು ಮನೆ ಕಡೆ ನಡೆಯಲಾರಂಭಿಸಿದ್ಲು. ನಾಚಿಕೆ ಮೈಯನ್ನಾವರಿಸಿತ್ತು. ಕರ್ಣನಿಗೆ ಅರಗಿಸಿಕೊಳ್ಳಲು ಕ್ಷಣಗಳೇ ಬೇಕಾದ್ವು. ಆಗಲೇ ಇಂದುಮತಿ ಮಾರು ದೂರದಲ್ಲಿ ಹೋಗ್ತಾ ಇದ್ಲು. ನಾಲ್ಕೇ ಹೆಜ್ಜೆಗೆ ಅವಳನ್ನು ಸಮೀಪಿಸಿದವನು ಮರು ಮಾತಿಲ್ಲದೆ ಅವಳ ನಡು ಬಳಸಿ ತನ್ನತ್ತ ತಿರುಗಿಸಿಕೊಂಡು ಮುಖದ ತುಂಬೆಲ್ಲ ಮುತ್ತಿನ ಮಳೆಗರೆದವನು ಗಾಢವಾಗಿ ಅದರಗಳನ್ನು ಚುಂಬಿಸಿದ್ದ. ಬಯಕೆಗಳ ಕಾವು ತಣ್ಣಗಾಗುವವರೆಗೂ ಅವನಿಂದ ಬಿಡಿಸಿಕೊಂಡವಳು ಮೌನವಾಗಿ ಮನೆ ಕಡೆ ಹೆಜ್ಜೆ ಹಾಕಿದ್ರೆ ಕರ್ಣ ಅಲ್ಲಿಯೇ ಕುಳಿತ. ಎಷ್ಟೋ ಸಮಯದ ನಂತರ ನಾನಿದೇನು ಮಾಡಿದೆ ಎಂದು ಅವಲತ್ತುಕೊಳ್ಳುತ್ತಾ ಮನೆ ತಲುಪಿದ ಇಂದುಮತಿ ಇಡೀ ರಾತ್ರಿ ನಿದ್ರೆಯಿಲ್ಲದೆ ಹೊರಳಾಡಿದ್ಲು. ಪ್ರೀತಿಯಂತೂ ಹೇಳದೆ ವಿನಿಮಯವಾಗಿತ್ತು. ಸಹಜ ಹೆಣ್ತನದ ನಾಚಿಕೆ ಆವರಿಸಿತ್ತು. ಕರ್ಣಂಗ್ ಹೇಗೆ ಮುಖ ತೋರಿಸೋದು? ನಾಚಿಕೊಂಡವಳ ಕದಪುಗಳು ಕಿತ್ತಳೆ ಹಣ್ಣಿನಂತಾಗಿದ್ವು. ಇತ್ತ ತನ್ನೆಡೆಗೆ ಬೆನ್ನು ಮಾಡಿ ಮಲಗಿದ್ದ ಗಂಡನನ್ನು ನೋಡ್ತಾ, ಇಂದು ಭಾಗ್ಯ ಇಬ್ರು ಹೇಳೋದು ಸರಿನೇ. ಹೆಣ್ಣು ತನ್ನ ತಟ್ಟೆಯಲ್ಲಿರೋ ಊಟ ಬೇಕಾದರೂ ಹಂಚ್ಕೋತಾಳೆ, ಆದರೆ ಗಂಡನನ್ನ ನಿಜ ಅಲ್ಲ. ಜನ್ಮ ಕೊಟ್ಟ ಒಂದೇ ಒಂದು ಹೆಣ್ಣಿಗೆ ಹೇಗೆ ಪರಪುರುಷನೋ ಹಾಗೆ ಗಂಡಿಗೆ ಕೂಡ ಸೋದರಿಯರು ಕೂಡ ಪರಸ್ತ್ರೀಯರು. ಒಂದು ಗಂಡನ್ನ ಬೆತ್ತಲಾಗಿ ತಾಯಿ ಬಿಟ್ಟರೆ ಹೆಂಡತಿ ಮಾತ್ರ ನೋಡ್ತಾಳೆ. ಆದರೆ ಏನು ಮಾಡಲಿ, ನಮ್ಮಿಬ್ಬರ ಮಧ್ಯೆ ಸಂಬಂಧ ಮುರಿದು ಬಿದ್ದು ಎಷ್ಟೋ ವರ್ಷಗಳೇ ಆಗೋಗಿದೆ. ನೋಡೋರ್ ಕಣ್ಣಿಗಷ್ಟೇ ನಾವು ಗಂಡ ಹೆಂಡತಿ, ಮಕ್ಕಳಿಗೆ ನಾವು ತಂದೆ ತಾಯಿ ಆದರೆ ನಮ್ಮ ಮಧ್ಯೆ ಗಂಡ ಹೆಂಡತಿ ಮಧ್ಯೆ ಇರಬೇಕಾದಂಥ ಯಾವ ಸಂಬಂಧ ಆಗಲಿ ಪ್ರೀತಿ ಆಗಲಿ ಇಲ್ಲ. ಅವರ ಪ್ರಕಾರ ನಾನವರ ಸೇವಕಿ ಅಷ್ಟೇ, ನಂಗವರು ನನ್ನ ಮುತ್ತೈದೆತನದ ಒಡೆಯ ಹೇಳಿಕೊಂಡವರ ಕಣ್ಣಿನಿಂದ ಹರಿದ ಕಣ್ಣೀರು ದಿಂಬು ತೋಯಿಸಿತ್ತು.
ಯಾವುದನ್ನು ಬದಲಾಯಿಸೋಕ್ಕಾಗಲ್ಲ. ಇದ್ದಷ್ಟು ದಿನ ಹೀಗೆ ಇದ್ದು ಹೋಗೋದು ಅಷ್ಟೇ. ಮಗಳು ಒಳ್ಳೆ ಕಡೆ ಸೇರಿದ್ರೆ ಅಷ್ಟೇ ಸಾಕು. ಮಗ ಅಂತೂ ದಾರಿ ತಪ್ಪಿದ್ದಾನೆ, ನನ್ನ ಮಾತು ಅವನಿಗೆ ಲೆಕ್ಕಕ್ಕೆ ಇಲ್ಲ. ಮಕ್ಕಳ ಬಗ್ಗೆ ಯೋಚಿಸುತ್ತಾ ಕಣ್ಮುಚ್ಚಿ ನಿದ್ರೆಗೆ ಜಾರಿದ್ರು ಕೃಷ್ಣವೇಣಿ. ಮಾರನೇ ದಿನ ಹಾಡಿಯಲ್ಲಿ ಜಾತ್ರೆಯ ತಯಾರಿಯ ಸಂಭ್ರಮ. ಕೂಲಿಗೆ ಹೋಗಬೇಕೆಂಬ ಧಾವಂತವಿಲ್ಲ. ಎಲ್ಲರೂ ಕಾಪಿ ಮಾಡಿಕೊಂಡು ಕುಡಿದು ಸಿಡಿಲು ಮಾರಿ ಗುಡಿಯ ಬಳಿ ಜಮೆಯಾಗಿದ್ರು. ಮಾಡಲು ಸಾಕಷ್ಟು ಕೆಲಸ ಇದ್ರು. ವನದೇವಿ ಕೂಡ ಹಾಡಿಯ ಜನರಂತೆ ಬಡವಳು. ಬೆಳ್ಳಿ ಸರ, ಒಂದು ಜೊತೆ ಬಂಗಾರದ ಓಲೆ, ನಾಲ್ಕಾರು ಸೀರೆಗಳು ಬಿಟ್ಟರೆ ಯಾವ ಒಡವೆಗಳೂ ಇಲ್ಲ. ಅಲಂಕಾರಕ್ಕೂ ಅಷ್ಟೇ, ಕಾಡು ಹೂಗಳು, ಕಾಡು ಹೊಂಬಾಳೆ, ಕಾಫಿ ತೋಟದಲ್ಲಿ ಬಿಟ್ಟಿಯಾಗಿ ಸಿಗುವ ವಿಳೆದೆಲೆ ಅಷ್ಟೇ. ಇದ್ದ ನಾಲ್ಕಾರು ಸೀರೆಗಳನ್ನೇ ಹಳ್ಳಕ್ಕೆ ತೆಗೆದುಕೊಂಡು ಹೋಗಿ ತೊಳೆದುಕೊಂಡು ಬಂದರು. ಚೆನ್ನಯ್ಯ ಟ್ರ್ಯಾಕ್ಟರ್ನಲ್ಲಿ ಹೋಗಿ ಬೇಕಾದ ಸಾಮಗ್ರಿಗಳನ್ನೆಲ್ಲ ತಂದ. ಮರಿಗಳನ್ನು ತಂದು ಒಂದು ಗೂಟಕ್ಕೆ ಕಟ್ಟಿದ್ದರು. ತಿರುಮಲೇಗೌಡರು, ಪೂಜಾರಿ ಸಂಕಯ್ಯ, ಸಾರಾಯಿ ಅಂಗಡಿ ಚಾಂಬ ಕೆಲವರನ್ನು ಕರೆದು ಏನು ಮಾಡಬೇಕೆಂದು ಸೂಚನೆ ಕೊಟ್ಟಿದ್ದ. ಇಂದು ಸಂಜೆ ಸಿಡಿಲು ಮಾರಿಗೆ ಬಲಿ ಕೊಟ್ಟು ಅದನ್ನೇ ಅಡುಗೆ ಮಾಡಿ ಹಾಡಿಯ ಜನಕ್ಕೆಲ್ಲ ಪ್ರಸಾದದ ರೂಪದಲ್ಲಿ ಭೋಜನ ವ್ಯವಸ್ಥೆ ಮಾಡಲಾಗಿತ್ತು. ಸ್ವಲ್ಪ ಹೊತ್ತು ಗುಂಪಿನಲ್ಲಿದ್ದ ಕರ್ಣ ಆ ಸಾರಾಯಿ ವಾಸನೆ ಕುಡಿಯಲಾಗದೆ ಮನೆಗೆ ಬಂದು ಜಗುಲಿಯ ಮೇಲೆ ಕುಳಿತ. ನಿನ್ನೆ ರಾತ್ರಿ ನಡೆದ ಘಟನೆಯೇ ಕಣ್ಮುಚ್ಚಿದರೂ ಕಣ್ಬಿಟ್ಟರೂ ಅದೇ ನೆನಪಾಗ್ತಾ ಇತ್ತು. ಇವತ್ತಿನ್ನೇನು ಹಾಡ್ ಹಾಡಿ ಜನ ಮಲ್ಗಲ್ಲ, ಇಂದು ನಾ ಭೇಟಿಯಾಗೋಕೆ ಆಗಲ್ಲ, ಏನೂ ಮಾತಾಡಲೇ ಇಲ್ವಲ್ಲ, ನಿನ್ನೆ ಮುಂದೇನು ಮಾಡಬೇಕು ಅಂತ ಏಳಲಿಲ್ಲ, ಆದರೂ ಒಂಥರ ಹಿತವಾಗಿತ್ತು. ಸುಬ್ಬ ಹೇಳಿದ್ರಲ್ಲ ಪಿರುತಿ ಮಾಡ್ತಿರೋದು ಏಳು ಅಂತ, ಆದರೆ ಇಂದು ಯಾಕೆ ಬಂದ ಕೂಡಲೇ ತಬ್ಕೊಂಡ್ಲು? ಅವಳು ನನ್ನಂಗೆ ಪಿರುತಿ ಮಾಡ್ತಾವಳೆ, ಅದಕ್ಕೆ ಈಟೊಂದು ದಿನ ಆಗಿತ್ತಲ್ಲ ಅದಕ್ಕೆ ತಬ್ಕೊಂಡವಳೆ. ಸಂಜೆ ಕಡಿಂದ ಹೋಗಿ ಸುಬ್ಬುನಾದರೂ ಮಾತಾಡ್ಸ್ಕೊಂಡು ಬರಬೇಕು, ಊಟ ಕೊಟ್ಟು ಮಾಂಸ ಕತ್ತರಿಸಾಗಿದ್ರೆ ತಗೊಂಡೋಗಿ ಕೊಡಬೇಕು, ಕೆಂಡ್ದಾಗೆ ಸುಟ್ಕೊಂಡು ತಿನ್ನು ಅಂತ ಯೋಚಿಸುತ್ತಾ ಕುಳಿತವನ ಬಳಿ ಬಂದು ಸೇವಂತಿ ಪಕ್ಕದಲ್ಲೇ ಕುಳಿತಳು. ನಿನ್ನೆ ಸಹ ಹಂಗಂದಿದ್ಕೆ ಅದ್ಯಾಕೆ ಸಟ್ಕೊಂಡೋದೆ ಎಂದಳು. ನೋಡ್ ಸೇವಂತಿ, ಅವತ್ತು ಏಳಿವ್ನಿ ಇವತ್ತು ಏಳ್ತೀವ್ನಿ, ನಿನ್ನಂಗೆ ಒಳ್ಳೆ ಗೆಳತಿ ಆಟೆಯ, ನನ್ನ ಗುರಿ ಬ್ಯಾರೇನೇ ಐತೆ ಎಂದ ಕರ್ಣ. ನಿನ್ನ ಗುರಿ ಏನಾರ ಇರಲಿ, ನಾನು ಅದಕ್ಕೆ ಜೊತೆಯಾಗಿ ನಿಲ್ತೀನಿ, ಇಲ್ಲ ಅಂದಿವ್ನ ಏಳು ಎಂದು ಸೇವಂತಿ ಕೇಳಿದ್ರೆ ಕರ್ಣನ ಬರೀ ಉತ್ತರ ಇರಲಿಲ್ಲ. ಸೇವಂತಿ ಯಾವತ್ತೂ ನಾನೇನೇ ಹೇಳಿದ್ರೂ ಇಲ್ಲ ಅಂದಿಲ್ಲ. ಹಾಡಿ ಜನಗಳನ್ನ ಬದಲಾಯಿಸೋಕ್ಕೆ ನನ್ನಷ್ಟೇ ಶ್ರಮ ಆಗ್ತಾಳೆ. ಇವಾಗ ನಾನೇನು ಮಾಡ್ತೀನೋ ಎಲ್ಲ ಹೇಳಿದ್ರೆ ನನ್ನಷ್ಟೇ ಸಂತೋಷ ಪಡ್ತಾಳೆ, ಜೊತೆಯಾಗಿ ನಿಲ್ತಾಳೆ. ಇದ್ಯಾವುದೂ ಸುಳ್ಳಲ್ಲ. ಆದರೆ ನನಗೆ ಇವಳ ಮ್ಯಾಕೆ ಗೆಳತಿ ಅನ್ನೋದು ಬಿಟ್ಟರೆ ಬ್ಯಾರೆ ಭಾವನೆಗಳು ಗೊತ್ತಿಲ್ಲ.
ಇಂದು ಮ್ಯಾಲ್ ಬಂದಂಗೆ. ನಿನ್ನೆ ಸಹ ಇಂದು ಜೊತೆ ನಡ್ಕಂಡಂಗೆ ಇನ್ಯಾವ ಹೆಣ್ಣಿನ ಜೊತೆನೂ ನಡ್ಕೊಳ್ಳೋಕ್ಕೆ ಮನಸ್ಸು ಒಪ್ಪಲ್ಲ. ನನಗೆ ಇದನ್ನೆಲ್ಲ ಹೆಂಗೆ ಹೇಳೋಣ ಇವಳಿಗೆ ಎಂದು ಮನಸ್ಸಿನಲ್ಲೇ ಚಿಂತಿಸ್ತಾ ಇದ್ರೆ, ಕರ್ಣ ಈ ಪಾಟಿ ಯೋಚನೆ ಮಾಡ್ತಿದೀಯಾ, ಏನಾತೋ ಎಂದಳು ಸೇವಂತಿ. ನೀನು ಶಾನೆ ಒಳ್ಳೆಯವಳು ಕಣಮ್ಮಿ ಎಂದ ಕರ್ಣ. ಅದ್ನ್ಯೋಳಕ್ಕೆ ಈಟೋ ತನಕ ಯೋಚನೆ ಮಾಡ್ತಿದ್ದಾ ಎಂದು ಹಣೆ ಚಚ್ಚಿಕೊಂಡಳು ಸೇವಂತಿ. ನಮ್ಮ ಜನ ಅವನು ಒಂದಿನ ಪುಕ್ಟೆ ಪುಕ್ಕಟೆಯಾಗಿ ಕೊಡೋ ಮಾಂಸದೂಟ ಸಾರಾಯಿಗೆ ಆಸೆ ಬಿದ್ದು ಅವನನ್ನು ದ್ಯಾವ್ರು ಅನ್ನಂಗೆ ನೋಡ್ತಾರಲ್ಲ, ಇನ್ನು ಯಾವಾಗ ಬುದ್ಧಿ ಬರುತ್ತೆ? ನಾನು ಹೇಳಿದ್ದು ಏನು ಮಾಡಿದೆ? ಇವತ್ತು ಹೆಂಗೂ ಜಾತ್ರೆ, ನೂಕು ನುಗ್ಲಲ್ಲಿ ಆಯಿತು ಅನ್ನೋಕ್ಕೆ ಕಾರಣ ಸಂದಾಕದೆ ನೋಡು ಎಂದ ಕರ್ಣ. ಓ, ಅದನ್ನ ಯೋಚನೆ ಮಾಡ್ತಿದೀಯಾ? ನಾನು ನೋಡ್ಕೋತೀನಿ ಬಿಡು, ನಾಳೆಗೆ ಒತ್ತಾರಿಕೆ ಎಂದ ಸೇವಂತಿ ಅಲ್ಲಿಂದ ಹೊರಟು ಹೋದ್ಲು. ಈಗ ದ್ಯಾವ್ರಿಗೆ ಬಲಿ ಕೊಡ್ತಿರ್ತಾರೆ, ಇದೇ ಸರಿಯಾದ ಸಮಯ. ಸುಬ್ಬಂಗೆ ಸ್ವಲ್ಪ ಹಿಟ್ಟು ನುಚ್ಚು ಕೊಟ್ಟು ಬರ್ತೀನಿ, ನಾಳಿಕೆ ಊಟ ತಗೊಂಡೋದ್ರೆ ಆಯಿತು ಎಂದುಕೊಂಡ ಕರ್ಣ ಗುಡ್ಡದ ಕಡೆ ನಡೆದ. ಇತ್ತ ದೇವಸ್ಥಾನದಲ್ಲಿ ತಂದಿದ್ದ ಮೂರು ಮೇಕೆ ಮರಿಗಳನ್ನು ಸಿಡಿಲು ಮಾರಿ ಗುಡಿಯ ಮುಂದೆ ಸ್ವಲ್ಪ ದೂರದಲ್ಲಿ ನಿಲ್ಲಿಸಿ ಕೊರಳಿಗೆ ಚೆಂಡು ಹೂವಿನ ಹಾರ ಹಾಕಿ ಪೂಜಾರಿ ಸಂಕಯ್ಯನ ಮಗ ಒಂದೇ ಏಟಿಗೆ ಮೊದಲನೇ ಮರಿ ಎರಡನೇ ಮರಿ ಕತ್ತರಿಸಿದ್ದ. ಹಾಡಿಯ ಗಂಡಸರು ತಟ್ಟನೆ ಎತ್ತಿಕೊಂಡು ಸ್ವಚ್ಛ ಮಾಡಲು ಹೋದರೆ ಇದ್ದಕ್ಕಿದ್ದಂತೆ ಪೂಜಾರಿ ಸಂಕಯ್ಯನ ಮೈ ಮೇಲೆ ದೇವರು ಬಂದಿತ್ತು. ಹ್ಞೂ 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 ಎಂದು ಹುಂಕರಿಸುತ್ತಾ ನಂಗಿದು ಬ್ಯಾಡ ಎನ್ನುತ್ತಾ. ಅಲ್ಲಿಯೇ ಇದ್ದ ಹಾಡಿಯ ಜನರೆಲ್ಲ ದೇವಿ ಬಂದಳೆಂದು ಕೈ ಮುಗಿದು ನಿಂತರು ಭಕ್ತಿಯಿಂದ. ಹಾಡಿಯಲ್ಲಿ ವಯಸ್ಸಿನಲ್ಲಿ ಸ್ವಲ್ಪ ಹಿರಿಯನಾಗಿದ್ದ ಗಂಡಸರು, ಅವ್ವ ಎಡೆ ಒಪ್ಪಿಸ್ಗಳವ್ವ ಎಂದು ಶ್ರದ್ಧೆ ಭಕ್ತಿಯಿಂದ ಕೈ ಮುಗಿದು ಕೇಳಿಕೊಂಡರು. ಇಲ್ಲ, ನಂಗಿದು ಬ್ಯಾಡ, ನನಗೆ ಅಪಚಾರ ಆಗೈತೆ ಸಂಕಯ್ಯ ಜೋರಾಗಿ ಹೇಳ್ದ. ಅಪಚಾರ ಏನವ ಆಗೈತೆ ಜನ ಕೇಳಿದ್ರು. ದ್ಯಾವ್ರು ಏನು ಅಪಚಾರ ಆಗೈತೆ ಅಂತೈತೆ ಎಂದು ಜನ ಗುಂಪುಗಳಲ್ಲಿ ಚರ್ಚಿಸುತ್ತಾ, ಪ್ರತಿ ವರ್ಷ ಬಲಿ ಕೊಡುವಾಗ ಗೌಡ್ರಿರೋರು, ಈ ವರ್ಷ ಇಲ್ವಲ್ಲ, ಅದೇ ಇರಬೇಕು ಎಂದರು ಕೆಲವರು. ಸಂಕಯ್ಯನ ಮುಂದೆ ಇದ್ದವರು, ಗೌಡ್ರು ಬಂದಿಲ್ವಲ್ಲ ಅದೇನವ್ವ ಎಂದರು. ಹ್ಞೂ, ನನ್ನ ಮಗನ್ ಕರೆಸ್ರಿ, ಮಾತಾಡೋದೈತೆ ಎಂದ ಸಂಕಯ್ಯ. ಒಡನೆಯೇ ನಾಲ್ಕು ಜನ ಗೌಡರ ಮನೆ ಕಡೆಗೆ ಓಡಿ ಹೋಗಿ ವಿಷಯ ತಲುಪಿಸಿದ್ರು. ಗೌಡರು ಹಿಂದೆಯೇ ಚಪ್ಪಲಿ ಮೆಟ್ಟಿ ಚೆನ್ನಯ್ಯನ ಜೊತೆ ಬಂದು ದೂರದಲ್ಲಿ ಚಪ್ಪಲಿ ಬಿಟ್ಟು ಕಾಲು ತೊಳೆದುಕೊಂಡು ಬಂದು ದೇವರ ಮುಂದೆ ಕೈ ಜೋಡಿಸಿದ್ರು. ಅವ್ವ, ಮಗ ಬಂದವ್ರೆ, ಈಗಲಾದರೂ ಏಳವ್ವ, ಏನು ಅಪಚಾರ ಆಗೈತೆ ಅಂತ ಎಂದರು. ಅದೇನಂತ ಹೇಳು, ನಾನಿಲ್ವಾ ಸರಿ ಮಾಡ್ತೀನಿ ಎಂದರು ಗೌಡರು. ಏನಾಗೈತೆ ನಿಮಗೆ ಗೊತ್ತಿಲ್ವಾ? ನನ್ನ ಮಕ್ಕಳಿಗೆ ರೀತಿ ರಿವಾಜು ಮರ್ತೋಗೈತಾ? ಕೋಪದಿಂದ ಕೇಳಿದಾಗ ಹಾಡಿಯ ಜನರೆಲ್ಲ ಹೆದರಿದ್ರು.
ಏನು ಅಂತ ತಿಳಿತಿಲ್ಲ ಕಣವ್ವ, ಇಂಥ ತೆಪ್ಪಾಗೈತೆ ಅಂತ ಹೇಳವ್ವ, ತಿದ್ಕತೀವಿ ಎನ್ನುತ್ತಾ ಗೌಡರು ಪಕ್ಕದಲ್ಲಿದ್ದವರಿಗೆ ಸನ್ನೆ ಮಾಡಿದ್ರು. ಆತ ಹೋದ ಬಳಿಕ, ನಿನ್ನ ಏನಕ್ಕಿಲ್ಲಿ ಇಟ್ಕೊಂಡಿರೋದು? ನನ್ನ ಮಕ್ಳನ್ನ ಸಾಕಕ್ಕಲ್ವಾ? ಏನು ಮಾಡ್ತಿದೀಯ, ನನಗೆ ಅಪಚಾರ ಮಾಡ್ತಿದೀಯ ನೀನು? ನನ್ನ ಮಕ್ಕಳು ಕುಲ್ಕಸ್ಬು ಕೂಲಿ ಮಾಡೋದು ಅಂತ ಗೊತ್ತಿಲ್ವಾ ಎಂದ ಸಂಕಯ್ಯ. ಹ್ಞೂ ಕಣವ್ವ, ಕೂಲಿನೇ ಮಾಡ್ತಾವ್ರಲ್ಲ, ಏನು ತೆಪ್ಪಾಗೈತೆ ಎಂದು ಬಹಳ ಶ್ರದ್ಧೆ ಭಕ್ತಿಗಳಿಂದ ಕೈ ಮುಗಿದರು ಗೌಡರು. ಕೂಲಿನ ಎಲ್ಲರೂ ಎಲ್ಲಿ ಮಾಡ್ತಾವ್ರೆ, ಸಾಕಾಣಿಕೆ ಶುರು ಮಾಡವ್ರೆ ಎಂದ ಸಂಕಯ್ಯ. ಯಾರೂ ಅರ್ಥವಾಗದೆ ಮುಖ ಮುಖ ನೋಡ್ಕೊಳ್ತಾ ಇರುವಾಗ, ಕರ್ಣ ಕಾಡಿಂದ ಕರು ತಂದು ಸಾಕ್ತಿದ್ದಾನಲ್ಲ, ಅದೇ ಇರಬೇಕು, ಸಾರಾಯಿ ಅಂಗಡಿಯ ಚಾಂಬ ಹೇಳಿದ್ದ. ಗೌಡರು ಅದನ್ನೇ ಪುನರುಚ್ಚರಿಸಿದಾಗ, ಹ್ಞೂ ಅದೇಯ, ನನಗೆ ಅಪಚಾರ ಆಗೈತೆ, ನನಗೆ ಈ ಎಡೆ ಬ್ಯಾಡ ಎಂದು ತಲೆ ಕೊಡವಿದ ಸಂಕಯ್ಯ. ಅವ್ವ, ಅವನು ಹೆಂಗೆ ಅಂತ ನಿಂಗೆ ಗೊತ್ತೇನಲ್ವಾ? ಯಾರು ಹೇಳಿದ ಮಾತನ್ನು ಕೇಳಲ್ಲ, ಅವನ ಲೆಕ್ಕಕ್ಕಿಟ್ಕ ಬೇಡ ಕಣವ್ವ, ಗೌಡರು ನಾಜೂಕಾಗಿ ಉತ್ತರಿಸಿದ್ರು. ಅದೆಂಗೆ ಬಿಡಕ್ಕಾಯ್ತದೆ? ಅವರಿರೋದು ನನ್ನ ಗಡೀಲಿ, ನನ್ನ ರೀತಿ ರಿವಾಜಿಗೆ ತಕ್ಕಂತೆ ಅವನಿರಬೇಕು, ಅವನಿಗಿಷ್ಟ ಬಂದಂಗಲ್ಲ ಹೂಂಕರಿಸಿ ಅಬ್ಬರಿಸುತ್ತಾ ನುಡಿಯಿತು ದೈವ ಸಂಕಯ್ಯನ ಬಾಯಿಯಲ್ಲಿ. ಹಾಡಿಯ ಜನರೆಲ್ಲ ಬೆಕ್ಕಸ ಬೆರಗಾಗಿ ಗುಂಪುಗಳಲ್ಲಿ ಕರ್ಣನನ್ನು ಕಲ್ಯಾಣಿಯನ್ನು ಬೈದುಕೊಳ್ಳಲಾರಂಭಿಸಿದ್ರು. ಏನಾ ತೆಪ್ಪಾಗೈತೆ, ಈಗೇನು ಮಾಡೋಣ ಹೇಳವ್ವ, ಅವರನ್ನ ಹಾಡಿಯಿಂದ ಹೊರಿಕಾಕನೇ? ಗೌಡರು ಕೈ ಮುಗಿದು ಕೇಳಿದ್ರು. ಹಾಡಿ ಗಡಿ ದಾಟಿ ಹೋಗಂಗಿಲ್ಲ ಅಂತ ಗೊತ್ತಿಲ್ಲೇನೋ ಮೂಳ? ಆ ಕರಾನ ತಂದು ನಂಗೆ ಬಲಿ ಕೊಟ್ಟು ಅವನ್ ತಾವ ತೆಪ್ಪಾಯ್ತು ಅಂತ ಕೈ ಮುಗಿಸಿ ದಂಡ ಕಟ್ಸಿ ಆಗಾಗ ಸಮಸ್ತೀನಿ. ಇದು ಮೊದಲನೇ ಕಿತ ಆಗಿರೋದ್ರಿಂದ ಇಲ್ಲ ಅಂದರೆ ನಾನು ಯಾಡಿಲೇ ಇರಕ್ಕಿಲ್ಲ, ಒಯ್ತೀನಿ ಇತ್ಕಳಿ ದ್ಯಾವ್ರಿಲ್ಲದ ಕುಡೀಲಿ ನುಡಿದ ಸಂಕಯ್ಯ. ಸಿಡ್ಲು ಮಾರಿ ಹಾಡಿ ಬಿಟ್ಟೋದ್ರೆ ನಮ್ಗತಿ ಏನು? ಅದಕ್ಕಿಂತ ಅದೊಂದು ಕರ ತಾನೇ ಕೊಟ್ಬಿಡೋಣ, ಹಾಡಿಯ ಜನರಲ್ಲಿ ನಿರ್ಧಾರ ಮೂಡಿತ್ತು. ಆದರೆ ಕರ್ಣ ಒಪ್ತಾನ? ಕೌರವನ ರೌರವ ನರ್ಕನೇ ತೋರಿಸ್ತಾನೆ, ಅವನನ್ನು ಎದುರು ಹಾಕ್ಕೊಳ್ಳೋದಕ್ಕೆ ಭಯ. ಆತ್ ಕಣವ್ವ, ಹಾಡಿ ಜನ ಸಾಕ ಜವಾಬ್ದಾರಿ ನೀನು ನಂಗೆ ಕೊಟ್ಟೀಯ, ಜನಗಳಿಗೋಸ್ಕರನೇ ನಾನೇ ಆ ಕರನ ಬಲಿ ಕೊಡ್ತೀನಿ, ಆಗ್ಲಾದರೂ ಶಾಂತಿ ಆಗ್ತೀಯೇನವ್ವ? ನೀನೇ ಇಲ್ಲಾಂದರೆ ನಮಗೆ ಉಳುಗಾಲ ಐತೇನವ್ವ? ಈ ಹಾಡಿ ಗಡಿ ಬಿಟ್ಟು ಹೋಗ್ಬೇಡ ಕಣವ್ವ ನೀನು, ಗೌಡರು ತ ಕಣ್ತುಂಬಿಕೊಂಡು ನುಡಿದರೆ ಹಾಡಿಯ ಜನ, ನೋಡು ಗೌಡ್ರು ನಮಗೋಸ್ಕರ ಅಳ್ತಾವ್ರೆ ಎಂದು ಮಾತನಾಡ್ಕೊಂಡ್ರು. ಮೊದಲು ಬಲಿ ಕೊಟ್ಟು ಆಮ್ಯಾಕ್ ಕೇಳು ನನ್ನ ಎಂದು ನುಡಿದ ದೈವ ತಟ್ಟನೆ ಸಂಕಯ್ಯನ ಮೈಬಿಟ್ಟಿತು. ಸಿಡ್ಲು ಮಾರಿ ಹೇಳಿದ್ನ ಕೇಳಿಸ್ಕಂಡ್ರಿ ಅಲ್ವಾ? ಕರ್ಣನ್ ಕರು ತಂದು ಬಲಿ ಕೊಟ್ರೆ ದೇವಿ ಇಲ್ಲೇ ಉಳ್ಕೊಂಡು ನಮ್ಮನ್ನೆಲ್ಲ ರಕ್ಷಣೆ ಮಾಡೋದು. ಎಲ್ಲರ ಹಿತದೃಷ್ಟಿಯಿಂದ ಬಲಿ ಕೊಡೋಣ, ಅದು ಹಂಗಂತ ತೀರ್ಮಾನ ಮಾಡೀವ್ನಿ, ಏನಂತೀರಾ?
ಗೌಡರು ಹಾಡಿಯ ಜನರ ಅಭಿಪ್ರಾಯ ಕೇಳಿದ್ರು. ಮನುಷ್ಯ ಪರಮಸ್ವಾರ್ಥಿ, ಅವನ ಸ್ವಾರ್ಥಕ್ಕಾಗಿ ಮೂಕ ಪ್ರಾಣಿಯನ್ನು ಬಲಿ ಕೊಡಲು ಎಲ್ಲರೂ ಒಕ್ಕೊರಲಿಯಿಂದ ಸಮ್ಮತಿ ಸೂಚಿಸಿದ್ರು. ಕೆಂಚ, ನಿಂಗಿ, ಗಂಗೆ ಎಲ್ಲ ಅವನೆಲ್ಲೋ ಹೋಗಿದ್ದಾನೆ, ಬಂದ್ರೆ ಜಾತ್ರೆ ಮಾಡಕ್ ಬಿಡಕ್ಕಿಲ್ಲ, ಸಂಹಾರ ಮಾಡ್ತಾನೆ. ಆ ಕರ ಗೋಮಾತೆ, ಅದನ್ನ ಬಲಿ ಕೊಡೋದು ಕೇಡನ್ಸುತ್ತೆ ಮನಕ್ಕೆ ಅಲ್ಲಲ್ಲಿ ಹೇಳಿ ನೋಡಿದ್ರು. ಒಪ್ಪದಿದ್ದಾಗ ಧೈರ್ಯ ಮಾಡಿ ಗೌಡರ ಮುಂದೆ ಬಂದು, ಒಡೆಯ ಇನ್ನೊಂದಪ್ಪ ದೇವಿ ತಾವು ಕೇಳಿ ನೋಡಿ, ಎಣ್ಗರ ಅದು ಅಂದರೆ ಕಾಮಧೇನು ಅಲ್ವಾ ಒಡೆಯ, ಅದ್ರಾಗ ಮುಕ್ಕೋಟಿ ದ್ಯಾವ್ರಿರ್ತಾರೆ, ಅದನ್ನ ಬಲಿ ಕೊಟ್ರೆ ಗೋಮಾತೆ ಶಾಪ ಹಾಕಕ್ಕಿಲ್ವಾ? ಕರ್ಣ ತಾನೆತ್ ಮಗಿ ನೋಡ್ಕಂಡಂಗೆ ನೋಡ್ಕಂತವನೇ ಒಡೆಯ, ನಮಗೆ ಇಟ್ಟು ದುಃಖ ಆಗ್ತೈತೆ, ಇನ್ನು ಅವನು ಸುಮ್ಕೆ ಇದ್ದಾನಾ ಎಂದರು. ಸಿಡ್ಲು ಮಾರಿ ಮುನಿಸ್ಕೊಂಡು ಹಾಡಿ ಬಿಟ್ಟೋದ್ರೆ ಪರವಾಗಿಲ್ವಾ? ದ್ಯಾವ್ರಿಗಿಂತ ನಿಮಗೆ ಕರ್ಣನ್ ಮ್ಯಾಕ್ ಭಯ ಜಾಸ್ತಿ ಅಲ್ವಾ ಎಂದರು ಗೌಡರು. ಭಯ ಅಲ್ಲ ಒಡೆಯ, ಮಗಿನಂಗೆ ಸಾಕವನೆ, ಏಟ್ ಮುದ್ದಾಗದೆ ಆ ಕರ, ನಮಗೆ ಕಣ್ಣೀರು ಬತ್ತದೆ ಅದನ್ನ ಬಲಿ ಕೊಡಬೇಕು ಅಂದರೆ ಎಂದು ಹೇಳುವಷ್ಟರಲ್ಲಿ ತಡೆದು ಗೌಡರು ಏನೋ ಹೇಳಬೇಕು ಅನ್ನುವಷ್ಟರಲ್ಲಿ ಹಾಡಿಯ ಜನರೆಲ್ಲ ಅವರನ್ನು ಸುತ್ತುವರೆದು ಮನಬಂದಂತೆ ಬೈಯಲಾರಂಭಿಸಿದ್ರು. ಹೆಂಗಸರು ಕೆಂಚಿ ಗಂಗೆಯನ್ನು ಹುಟ್ಟಿಸ್ದೋನ್ ಯಾರಂತ ಗೊತ್ತಿಲ್ಲ, ಅವನಿಗೋಸ್ಕರ ಹಿಟ್ಟು ಬಟ್ಟೆ ಕೊಟ್ಟು ಸಾಕ್ತಿರೋ ಗೌಡ್ರೆದುರಿಗೆ ನಿಂತು ಮಾತಾಡ್ತೀರಾ, ಅವನಿಂದ ನಾವೆಲ್ಲ ಹಾಳಾಗೋಗ್ಬೇಕಾ ಎನ್ನುತ್ತಾ ಥಳಿಸಲಾರಂಭಿಸಿದ್ರು. ಕೆಂಚನ ಜೊತೆ ಗಂಡಸರು ಜಗಳ ಆಡ್ತಾ ಇದ್ರೆ ಹೆಂಗಸರಂತೆ ಥಳಿಸಲು ಹೋಗಲಿಲ್ಲ. ಆದರೆ ಅವನು ಅಲ್ಲಿಂದ ಹೋಗದಂತೆ ತಡೆ ಹಿಡಿದರು. ಕಲ್ಯಾಣಿ, ಕರ್ಣ, ಸೇವಂತಿನೂ ಇಲ್ಲ, ಎಲ್ಲ ಎಲ್ಲಿ ಹೋದ್ರು? ಒಬ್ಬರಾದರೂ ಇದ್ದಿದ್ರೆ ಆ ಕರನ ಹೆಂಗೋ ಕಾಪಾಡೋರು ಎಂದು ಒಡತೆಗಳ ಮಧ್ಯೆ ಅಂದುಕೊಳ್ತಿದ್ರು ಗಂಗೆ ಕೆಂಚಿ. ಗೌಡರು ತನ್ನ ಜೊತೆ ಇನ್ನಿಬ್ಬರು ಭಂಟರನ್ನು ಕರೆದುಕೊಂಡು ಕಲ್ಯಾಣಿಯ ಮನೆ ಬಳಿ ಹೋಗಿ ಮನೆ ಮುಂದಿನ ಮರದ ನೆರಳಿನಲ್ಲಿ ಕಟ್ಟಿ ಹಾಕಿದ್ದ ಕರುವನ್ನು ಹಿಡಿದುಕೊಂಡು ಬಂದು ಮೊದಲು ಅದಕ್ಕೆ ನಾಲ್ಕು ಚರಿಗೆ ನೀರು ಹಾಕಿ ಸ್ನಾನ ಮಾಡಿಸಿ ಹಣೆಗೆ ತಿಲ್ಕ ಇಟ್ಟು ದೇವಸ್ಥಾನದ ಕಡೆ ಎಳೆದುಕೊಂಡು ಬಂದರು. ಮುಂದುವರೆಯುವುದು. ಸೂಚನೆ: ಮೈಮೇಲೆ ದೇವರು ಬರುವುದು, ದೇವರ ಹೆಸರಲ್ಲಿ ಪ್ರಾಣಿ ಬಲಿ ಇದೆಲ್ಲ ಮೂಢನಂಬಿಕೆ. ನಮ್ಮ ದೇಶದಲ್ಲಿ ಇಂಥ ಆಚರಣೆಗಳೇ ಹೆಚ್ಚು. ಜನರನ್ನ ದೇವರ ಹೆಸರಿನಲ್ಲಿ ಹೇಗೆಲ್ಲ ಯಾಮಾರಿಸ್ತಾರೆ, ಮೋಸ ಮಾಡ್ತಾರೆ ಎನ್ನುವುದರ ಒಂದು ಸಣ್ಣ ಝಲಕ್ ಅಷ್ಟೇ ಇದು. ದೇವರ ಹೆಸರಿನಲ್ಲಿ ಪ್ರಾಣಿ ಬಲಿನ ನಾವು ಕೂಡ ಪ್ರೋತ್ಸಾಹಿಸೋದಿಲ್ಲ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.